ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವಲಯ ಮಟ್ಟದ ಕ್ರೀಡಾಕೂಟವನ್ನು ರಟ್ಟಿಹಳ್ಳಿಯ ತರಳಬಾಳು ಶಾಲೆಯಲ್ಲಿ ಆಯೋಜನೆ ಮಾಡಲಾಗಿತ್ತು. ಪ್ರತಿ ವರ್ಷವೂ ಕೂಡ ನಮ್ಮ ಶಾಲಾ ವಿದ್ಯಾರ್ಥಿಗಳೊಂದಿಗೆ ಕ್ರೀಡಾಕೂಟದಲ್ಲಿ ಭಾಗಿಯಾಗೋದು ಒಂಥರ ಮೆಮೊರಬಲ್ ಅಂತಲೇ ಹೇಳ್ಬೋದು. ಆದರೆ ಈ ವರ್ಷ ಸ್ವಲ್ಪ ಬೇಜಾರಾಗ್ತಿದೆ. ಯಾಕಂದರೆ ಶಾಲೆಯಲ್ಲಿ ಯಾವಾಗಲೂ ಜೊತೆಯಲ್ಲಿ ಇದ್ಕೊಂಡು ಏನಾದರೂ ಒಂದು ಮಾತಾಡ್ತಾ ನಗುವಿನ ವಾತಾವರಣವನ್ನು ಸೃಷ್ಟಿ ಮಾಡ್ತಾ ಇದ್ದಂತಹ ನಮ್ಮ ಕಾಂತಪ್ಪ ಸರ್ ಇನ್ನು ಮುಂದೆ ನಮ್ಮ ಜೊತೆಯಲ್ಲಿರೋಲ್ಲ ಅಂತ. ಹೌದು, ನಮ್ಮ ಶಾಲೆಯ ಚಿತ್ರಕಲಾ ಶಿಕ್ಷಕರಾಗಿದ್ದ ಇವರು ಬಾಗಲಕೋಟೆ ಜಿಲ್ಲೆಯ ಧನ್ನೂರು ಮೊರಾರ್ಜಿ ಶಾಲೆಗೆ ನಿಯೋಜನೆ ಮೇರೆಗೆ ಹೋಗ್ತಿದ್ದಾರೆ. ಯಾವಾಗಲೂ ಹಸನ್ಮುಖಿಯಾಗಿದ್ದು ಅಪಾರ ಅನುಭವವುಳ್ಳ ಈ ನಮ್ಮ ಸಹೋದ್ಯೋಗಿಗಳು ಇನ್ನು ಮುಂದೆ ನಮ್ಮ ಜೊತೆ ಇರೋಲ್ಲ ಅನ್ನೋದನ್ನು ಊಹಿಸ್ಕೊಳ್ಳೋಕ್ಕೂ ಆಗ್ತಿಲ್ಲ. ಇರಲಿ, ಅವರಿಗೂ ಕೂಡ ಅವ್ರ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋದಿರುತ್ತಲ್ವಾ. ಆದರೆ ಅವ್ರು ಎಷ್ಟೇ ದೂರ ಇದ್ದರೂ ಯಾವಾಗಲೂ ನಮ್ಮ ಜೊತೆನೇ ಇದ್ದಾರೆ ಅನ್ನುವಷ್ಟು ಮೆಮೊರೀಸ್ನ ಈ ಎರಡು ವರ್ಷಗಳಲ್ಲಿ ನಮ್ಮ ಜೊತೆ ಬಿಟ್ಟೋಗಿದ್ದಾರೆ ಅಂತಲೇ ಹೇಳ್ಬೋದು. ಅವರ ಜೊತೆ ಕೊನೆ ಕ್ಷಣಗಳನ್ನು ಕಳೆದಂತಹ ಈ ಕ್ರೀಡಾಕೂಟವೂ ಸಹ ಸಂತಸದ ಕ್ಷಣವಾಗಿತ್ತು ಅಂತಲೇ ಹೇಳ್ಬೋದು. ಇನ್ನು ಕ್ರೀಡಾಕೂಟದ ಬಗ್ಗೆ ಹೇಳಬೇಕಂದ್ರೆ ಬಿಡಿ, ನಮ್ಮ ಶಾಲೆಯ ಮಕ್ಕಳು ಪ್ರತಿ ಕ್ರೀಡೆಯಲ್ಲೂ ತುಂಬಾ ಉತ್ಸಾಹದಿಂದ ಪಾಲ್ಗೊಳ್ತಾರೆ. ಅದರಲ್ಲೂ ಕಬಡ್ಡಿ ಆಟ ಅಂದರೆ ಒಂದು ಕೈ ಮೇಲು ಅಂತಲೇ ಹೇಳ್ಬೋದು. ಕಳೆದ ವರ್ಷ ವಲಯ ಮಟ್ಟದ ಕ್ರೀಡಾಕೂಟದಲ್ಲಿ ಹಿರೇಕೆರೂರು ತಾಲೂಕಿನ ಹುಲ್ಲತ್ತಿ ಗ್ರಾಮದ ಪ್ರೌಢಶಾಲಾ ಮಕ್ಕಳೊಂದಿಗೆ ಆಡಿ ಪ್ರಥಮ ಸ್ಥಾನ ಗಳಿಸಿದರು. ಈ ವರ್ಷ ಹಿರೇಕೆರೂರು ತಾಲೂಕಿನ ನೆಶ್ವಿ ಗ್ರಾಮದ ಮಕ್ಕಳೊಂದಿಗೆ ಸೆಮಿಫೈನಲ್ನಲ್ಲಿ ಜಯ ಸಂಪಾದಿಸಿ ಕುಂಚೂರು ಗ್ರಾಮದ ಮಕ್ಕಳೊಂದಿಗೆ ಫೈನಲ್ನಲ್ಲಿ ಆಡುವ ಮೂಲಕ ಈ ವರ್ಷವೂ ಕಬಡ್ಡಿ ಆಟದಲ್ಲಿ ಪ್ರಥಮ ಸ್ಥಾನ ಗಳಿಸಿದ್ದಾರೆ. ಇನ್ನೊಂದು ಮಾತು ಹೇಳ್ಬೇಕಂತಂದರೆ, ನಾವೆಲ್ಲ ಶಿಕ್ಷಕರು ಕೂಡ ಶಾಲೆಯಲ್ಲಿ ಇರ್ತೀವಿ. ಈ ರೀತಿ ವಿದ್ಯಾರ್ಥಿಗಳ ಸೇಫ್ಟಿ ಪರ್ಪಸ್ಗೋಸ್ಕರ ವಿದ್ಯಾರ್ಥಿಗಳೊಂದಿಗೆ ನಾವೆಲ್ಲ ಶಿಕ್ಷಕರು ಕೂಡ ಸ್ಪೋರ್ಟ್ಸ್ಗೆ ಬರೋದ್ರಿಂದ ನಮಗೂ ಒಂಥರ ರಿಫ್ರೆಶ್ ಅನಿಸುತ್ತೆ. ಅಲ್ಲದೆ ನಮ್ಮ ಶಾಲಾ ದಿನಗಳ sports ಡೇಸು ತುಂಬಾ ನೆನಪು ಬರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ವಿದ್ಯಾರ್ಥಿಗಳು ಶಾಲೆಗೆ ಬಂದರೆ ಸಾಕು, ನಾವೆಲ್ಲೂ ಹೊರಗಡೆ ಬಿಡಲ್ಲ. ಹಾಗಾಗಿ ಅವರಿಗೆ ಹಾಸ್ಟೆಲ್ನಲ್ಲಿ ಇದ್ದು ಇದ್ದು ಅವರಿಗೂ ಕೂಡ ತುಂಬಾ ಬೋರ್ ಆಗಿರುತ್ತೆ. ಸೊ ಅವರು ಈ ರೀತಿ sports ಇದ್ದಾಗಲೇ ಎಲ್ಲ ಸ್ನೇಹಿತರ ಜೊತೆ ಹೊರಗಡೆ ಬರೋದ್ರಿಂದ ತುಂಬಾ ಎಂಜಾಯ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಆದರೆ ನಮ್ಮ ವಿದ್ಯಾರ್ಥಿಗಳಿಗೆ ಪಾಠ ಮಾಡುವಾಗಿರ್ಬೋದು ಅಥವಾ ಬೇರೆ ಟೈಮ್ನಲ್ಲಾಗಿರ್ಬೋದು, ಆಹಾರ ಸೇವನೆ ಬಗ್ಗೆ ಎಷ್ಟೊಂದು ಹೇಳ್ತೀವಿ, ಬಾಯಿಗೆ ರುಚಿ ಕೊಡುವಂತಹ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡಬೇಡಿ ಅಂತ. ಭಾಳಷ್ಟು ಆಹಾರ ಪದಾರ್ಥಗಳಲ್ಲಿ ಸೂಕ್ಷ್ಮ ಜೀವಿಗಳಿಂದ ರಕ್ಷಣೆ ಮಾಡುವಂತಹ, ಬಹಳ ದಿನಗಳ ಕಾಲ ಏನೂ ಆಗದೇ ಇರೋ ಹಾಗೆ ಪ್ರಿಸರ್ವೇಟಿವ್ ಅನ್ನುವಂತಹ ರಾಸಾಯನಿಕಗಳನ್ನು ಬಳಸ್ತಾರೆ. ಹಾಗಾಗಿ ಹೆಚ್ಚಿಗೆ ಇಂಥವನ್ನೆಲ್ಲ ಸೇವನೆ ಮಾಡಬೇಡಿ, ನಮ್ಮ ದಿನನಿತ್ಯದ ಆಹಾರವನ್ನು ಸರಿಯಾಗಿ ಸೇವನೆ ಮಾಡಿ ಅಂತ ಹಿತವಚನಗಳನ್ನು ಹೇಳಿದ್ರು ಕೂಡ ಕೆಲವೊಂದು ಸಲ ನಮ್ಮ ವಿದ್ಯಾರ್ಥಿಗಳನ್ನ ಮಾತುಗಳನ್ನು ಕೇಳೋದಿಲ್ಲ. ನಮ್ಮ ಹಾಸ್ಟೆಲಲ್ಲಿ ಈ ರೀತಿಯ ಪದಾರ್ಥಗಳಿಗೆಲ್ಲ ಅಲೋ ಮಾಡಲ್ಲ. ಹಾಗಾಗಿ ಈ ಸ್ಪೋರ್ಟ್ಸಿಗೆ ಬಂದಾಗ ಕಣ್ಣು ತಪ್ಪಿಸಿ ಈ ರೀತಿಯಾದಂತಹ ವಸ್ತುಗಳನ್ನು ಖರೀದಿ ಮಾಡ್ತಾರೆ ನೋಡಿ. ಸೊ ಈ ವಿಡಿಯೋ ನೋಡುವಂತಹ ಪೋಷಕರಾದವರು ಯಾವ ರೀತಿಯಾದಂತಹ ಆಹಾರವನ್ನು ಸೇವನೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪನಾದರೂ ತಮ್ಮ ಮಕ್ಕಳಿಗೆ ಮಾರ್ಗದರ್ಶನವನ್ನು ನೀಡಿ. ಹಾಗೆ ಹಾಸ್ಟೆಲಿಗೆ ಬಂದಂತಹ ಪೋಷಕರು ಸುಮ್ಮನೆ ಅನಾವಶ್ಯಕವಾಗಿ ಯಾವುದೇ ರೀತಿಯಲ್ಲೂ ಕೂಡ ಹಣವನ್ನು ಕೊಟ್ಟು ಹೋಗಬೇಡಿ.